Hello friends, welcome back. ತುಂಬ ಜನ ಬಿಗ್ ಬಾಸಿಗೆ ಕಾಯ್ತಾ ಇದ್ದೀರಾ. ಇನ್ನು ನಾಳೆಯಿಂದ ಶುರುವಾಗ್ತಾ ಇದೆ. ಸೊ ಎರಡು ಕಂಟೆಸ್ಟೆಂಟು ಯಾರು ಅಂತ ಗೊತ್ತಾಗಿದೆ. ಲಾಯರ್ Jagadish ಮತ್ತು Goutami ಅವರು, ಸತ್ಯ ಅನ್ನೋ ಧಾರಾವಾಹಿಯಲ್ಲಿ ಮಾಡಿದ್ದಾರಲ್ಲ ಅವರು. ಮತ್ತು ಸುದೀಪ್ ಅವರು ಇರೋದಂತೂ ತುಂಬ ಜನ ಖುಷಿಯಾಗಿದೆ. ಕೆಲವೊಂದು ಡೌಟ್ ಸಹ ಇತ್ತು, ಈ ಸರಿ ಆ್ಯಂಕರ್ ಬೇರೆ ಇರ್ತಾರೋ ಹೇಗೆ ಬಿಗ್ ಬಾಸ್ ನಡ್ಸೋಕ್ಕೆ ಅಂತೇಳ್ಬಿಟ್ಟು. ತುಂಬ ಜನ ಕಮೆಂಟ್ ನೋಡಿಬಿಟ್ಟು ಭಯಪಟ್ಟರು ಅನಿಸುತ್ತೆ ನಿರ್ದೇಶಕರು. ಚೇಂಜ್ ಮಾಡೋ ಪ್ಲಾನ್ ಇತ್ತು ಸುದೀಪ್ ಅವರು ಬ್ಯುಸಿ ಇರೋದ್ರಿಂದ. ಸೊ ಮತ್ತೆ ಫೈನಲಿ ಸುದೀಪ್ ಅವರೇ ಬರ್ತಾ ಇದ್ದಾರೆ. Goutami ಸೆಲೆಕ್ಟ್ ಆಗಿದ್ದಾರೆ ಫಸ್ಟ್ ಕಂಟೆಸ್ಟೆಂಟಾಗಿ. ಇವರು ನರಕಕ್ಕೆ ಹೋಗ್ತಾರೋ ಸ್ವರ್ಗಕ್ಕೆ ಹೋಗ್ತಾರೋ ಅನ್ನೋದನ್ನು ನೋಡಬೇಕು. ಈ ಸರಿ ಕಾನ್ಸೆಪ್ಟೇ ತುಂಬ ಡಿಫ್ರೆಂಟ್ ಆಗಿದೆ. ಮತ್ತು ಲಾಯರ್ Jagadish ಅವ್ರು ನೋಡಿದ್ರೆ ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನಿಸುತ್ತೆ. ಫಸ್ಟು ನನಗೆ ಅಷ್ಟು ಗೊತ್ತಿರಲಿಲ್ಲ. ಸೊ ಅದಾದಮೇಲೆ ಈಗ ಯೂಟ್ಯೂಬಲ್ಲೆಲ್ಲ ನೋಡಿದಾಗ ತುಂಬಾ ಫೇಮಸ್ ಆಗಿದ್ದಾರೆ ಇವರು. ಮತ್ತು ತುಂಬ ವಿಷಯಗಳನ್ನ ಸಹ, ದೊಡ್ಡ ದೊಡ್ಡ ಅಧಿಕಾರ ವಿಷಯಗಳೆಲ್ಲನೂ ಸಹ ಆಚೆಗೆ ತಂದಿದ್ದಾರೆ. ಇವ್ರು ನರಕಕ್ಕೆ ಹೋದರೆ ಹೇಗಿರುತ್ತೆ, ಅದನ್ನೆಲ್ಲ ಹೇಗೆ ಎದುರಿಸ್ತಾರೆ ಅಂತ ನೋಡಬೇಕು ಅನ್ನಿಸ್ತಿದೆ. ಸೊ ಯಾರು ಸ್ವರ್ಗಕ್ಕೆ ಹೋಗ್ತಾರೆ, ನರಕಕ್ಕೆ ಹೋಗ್ತಾರೆ ಅನ್ನೋದು ವೋಟಿಂಗ್ ಮೂಲಕ ಡಿಸೈಡ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇವರಿಬ್ಬರು ಬಂದಿರೋದು ಖುಷಿ ಇದೆ. ನೋಡೋಣ ಮುಂದಿನ ಕಂಟೆಸ್ಟೆಂಟ್ಸ್ ಯಾರಿದ್ದಾರೆ ಅಂತ. ಕಂಟೆಸ್ಟೆಂಟ್ ಯಾರು ಅಂತ ಗೊತ್ತಾಗಬೇಕು ಅಂದರೆ ಅಡ್ವರ್ಟೈಸ್ ಸಹ ನೋಡಬೇಕು. ರಾಜಾರಾಣಿಲಿ ಬರುವ ಸತ್ಯನೂ ಸಹ ತುಂಬ ಸ್ಟ್ರಾಂಗ್ ಇದ್ದಾರೆ ಅನಿಸುತ್ತೆ. ಸೀರಿಯಲ್ ಆ್ಯಕ್ಟ್ರೆಸ್ ಹಾಗೂ ಮಾಡೆಲ್ ಸಹ ಅವರು. ಇಬ್ಬರು ಸೋಷಿಯಲ್ ಮೀಡ್ಯಾದಲ್ಲಿದ್ದಾರೆ, ಆ್ಯಕ್ಟಿವ್ ಆಗಿದ್ದಾರೆ. ನೋಡೋಣ, ತುಂಬ ಚೆನ್ನಾಗಿದೆ ಅಂತ ಅನ್ಕೋತೀನಿ. ಪ್ರಾಮಿಸ್ ಹಂಗಾಗಿದ್ದಾರೆ ಕಂಟೆಸ್ಟೆಂಟು. ನೋಡೋಣ ಮುಂದೆ ಯಾರ್ಯಾರು ಬರ್ತಾರೆ ಅನ್ನೋದನ್ನ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ.